ಬೆಳಗಾವಿಯಲ್ಲಿ ಮಳೆರಾಯನ ಆರ್ಭಟ ಮುಂದುವರೆದಿದ್ದು ಕಟ್ಟಿಮನಿ ಪ್ರತಿಷ್ಠಾಪನದಲ್ಲಿರುವ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಕಚೇರಿ ಸೋರ್ತಾ ಇದೆ. ಮಳೆಯ ನೀರು ಒಳಗಡೆ ನುಗ್ಗಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕಚೇರಿಗೆ ಆಗಮಿಸದಂತಾಗಿದೆ. ಹೌದು, ಕಚೇರಿಯ ಒಳಗೆ ಸಂಪೂರ್ಣ ನೀರು ಮಳೆಯ ನೀರಿನ ಹನಿ ಬೀಳುವ ಜಾಗದಲ್ಲಿ ಬಕೆಟ್ ಇಟ್ಟು ಹಾಗೂ ತಾಡಪತ್ರಿ ಹೊದಿಸಿದ್ದಾರೆ. ಶಾಶ್ವತ ಕಟ್ಟಡ ಇಲ್ಲದೆ ಬಾಡಿಗೆ ಕಟ್ಟಡದಲ್ಲಿರುವ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಕಟ್ಟಡ ಮಳೆಗೆ ಸೋರ್ತಾ ಇರೋದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಡಾಕ್ಟರ್ ರಾಜ್ ಅವರು ನೀಡಿದ ಏಳು ಲಕ್ಷ ಹಣದಲ್ಲಿ ನಿರ್ಮಾಣವಾಗಿದ್ದ ಕಚೇರಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಂಗೀತ ರಸಸಂಜೆ ಕಾರ್ಯಕ್ರಮ ಮಾಡಿದ್ದ DrRajkumar ಕಲಾವಿದರಿಗೆ ಉಳಿದುಕೊಳ್ಳೋಕೆ ಆಸರೆಯಾಗಲಿ ಎಂದು ನಿರ್ಮಾಣ ಮಾಡಿದ್ದ ಕಟ್ಟಡ ಸದ್ಯ ಅದೇ ಕಟ್ಟಡದಲ್ಲಿ ನಡೆದಿರುವ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಕಾರ್ಯನಿರ್ವಹಿಸ್ತಾ ಇದೆ. ಮೇಲ್ಛಾವಣಿ ಸೋರಿ ಒಳಗೆ ನೀರು ಬರ್ತಾ ಇದ್ರು ಕ್ಯಾರೆ ಎನ್ನದ ಜಿಲ್ಲಾಡಳಿತ ವಿರುದ್ಧ ಕಲಾವಿದರು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಆಕಸ್ಮಿಕವಾಗಿ ಇಲ್ಲಿ ಗುರುವಂದನಾ ಕಾರ್ಯಕ್ರಮ ಕುಮಾರ ಗಂಧರ್ವಕ್ಕೆ ಬಂದಿ ಆ, ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅದೇ ರೀತಿ ಹಿಂದೆ ಬಂದ ಕನ್ನಡ ಸಂಸ್ಕೃತಿ ಇಲಾಖೆಗೆ ನೋಡಿದೆ, ಅದೆಲ್ಲ ನೀರೊಳಗೆ ನಿಂತದ, ಕರೆಂಟ್ಗಳೆಲ್ಲ ಹೋಗಿದಾವ, ಕತ್ತಲಾಗಿ ನಿಂತದ. ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನನೂ ಎಲ್ಲ ಪೂರ್ತಿ ನೀರು ನೀರಿನಲ್ಲಿ ನಿಂತದ. ಹತ್ತೊಂಬತ್ತು ತೊಂಬತ್ತೆರಡಕ್ಕೆ DrRajkumar ಅವ್ರದ ಬಾಜುಕ ಕಲಾವಿದರಿಗೆ ವಸತಿ ಒಂದು ಆ, ವಸತಿ ಇರ್ಲಿಕ್ಕೆ ವಸತಿ ಗೃಹ ಮಾಡಿದಾರ. ಅದು ಎಲ್ಲ ಹುಳ ಉಪ್ಪಡಿ ಅದಾವ, ಹಾವು ಅದ ಇಲ್ಲಿ.
ಆ, ವಸತಿ ಗೃಹ, ಕಲಾವಿದರಿಗೆ ವಸತಿ ಗೃಹವನ್ನ ನಿರ್ಮಿಸಲಿಕ್ಕೆ ಏಳು ಲಕ್ಷ ರೂಪಾಯಿನ ಅನುದಾನ ಕೊಟ್ಟಿದ್ದರಂತ ಅವರ ಕಾರ್ಯಕ್ರಮದ ಫೀ ಹಣವನ್ನ. ಆ ಆ ಹಣವನ್ನ ಈ ಒಂದು ಆ, ಕಟ್ಟಡಕ್ಕೆ ಉಪಯೋಗ ಮಾಡಿ ಮಾಡ್ಕೊಡ್ರಿ ಅಂತ ಹೇಳಿದ್ರಂತ. ಅದು ಅಪೂರ್ಣ ಆಗಿದೆ ಇನ್ನು ಕಟ್ಟಡ. ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಸಚಿವರು, ಸಂಸ್ಕೃತಿ ಇಲಾಖೆಯ ಆ, ಮಾನ್ಯ ತಂಗಡಗಿ ಸಾಹೇಬರು, ಆ, ಕಾರ್ಯದರ್ಶಿಗಳು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಇಲಾಖೆ ಎಲ್ಲವರು ಎಲ್ಲರೂ ಸೇರಿ ಇದನ್ನ ಆ, ಪ- ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಕಟ್ಟಡವನ್ನ ಕಲಾವಿದರಿಗೆ, ಸಾಹಿತಿಗಳಿಗೆ, ಆ, ಶಿಕ್ಷಕರಿಗೆ ಮತ್ತು ಎಲ್ಲ ಆ, ವಾಸ್ತುಶಿಲ್ಪ, ಶಿಲ್ಪಕಲೆ, ಚಿತ್ರ ಕಲಾವಿದರಿಗೆ ಅವಕಾಶ ಮಾಡಿ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಅಂತ ಮಾಡ್ಕೊಳ್ತೇನೆ.
ಬೆಳಗಾವಿ ಹೃದಯ ಭಾಗದಲ್ಲಿಯೇ ಇರುವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಟ್ಟಡ ಕಟ್ಟಡದ ದುಸ್ಥಿತಿ ಕಾರ್ಯ ಮಾಡುವಂತೆ ಸಾಹಿತಿಗಳು ಆಗ್ರಹಿಸಿದ್ದಾರೆ. ಶೀಘ್ರವೇ ಕಟ್ಟಡ ಮರು ನಿರ್ಮಾಣ ಅಥವಾ ದುರಸ್ತಿ ಮಾಡೋಕೆ ಆಗ್ರಹಿಸುತ್ತಿದ್ದಾರೆ. Sankalpa Shinde, K M M Kannada news, Belagavi.